ನಾನು ಅವ್ರದ್ದು ಒಂದು ಅಭಿನಂದನಾ ಗ್ರಂಥ ತಂದೆ ನಾನು. ಅವ್ರದ್ದು ಎಕ್ಸ್ಪೀರಿಯನ್ಸು ಮತ್ತು ಅವ್ರ ಜೊತೆಗಿನ ನನ್ನ ಒಡನಾಟ ಏನೆಲ್ಲ ಇತ್ತು ಅದನ್ನು ದಾಖಲಿಸಿದ್ದೀನಿ.
ಹಾಂ
ತಲೆಮಾರಿನ ತಳಮಳ ಅಂಥೇಳಿ ಅದನ್ನು ದೇವನೂರು ಮಹಾದೇವರು ಮತ್ತು ಅವರೇ ಬಿಡುಗಡೆ ಮಾಡಿದರು
ಓಕೆ ಸರ್. ಓಕೆ ಸರ್. ಹಾಂ.
ಒಂದು ಕನ್ನಡ ಭವನದಲ್ಲಿ. ಆ ಬಿಡುಗಡೆ ಆಗುವಾಗಲೇ UR ಅನಂತಮೂರ್ತಿಯವರು ಒಂದು ಕೇಸ್ ಹಾಕಿಬಿಟ್ಟು ಆ ಪುಸ್ತಕವನ್ನು ಏನಪ್ಪ ಅಂದ್ರೆ ಸೀಸ್ ಮಾಡಿಸಿದ್ರು.
ಅಯ್ಯೋ ಅಯ್ಯೋ ಭಗವಾನ್. ಹಾಂ ಹಾಂ.
ಆ ಪ್ರತಿಗಳು ಸಿಗಲಿಲ್ಲ, ಸೀಸ್ ಮಾಡ್ಕೊಂಡು ಹೋದರು. ಆದರೆ ಅದ್ರ ಬಗ್ಗೆ ಅದ್ಭುತವಾದ ಒಂದು ಕಾರ್ಯಕ್ರಮ ಆಯಿತು. ಲಂಕೇಶ್ ಅವರ ಒಡನಾಟದ ಬಗ್ಗೆ ನಾನು ಬರೆದಿದ್ದೀನಿ, ಅದರೊಳಗಡೆ ತುಂಬ ವಿಷಯಗಳನ್ನ ಹೇಳಿದ್ದೀನಿ. ಅವರ ನನ್ನ ಒಂದು ಸಂಪರ್ಕ ಹೇಗಾಯಿತು ಅಂತ ಹೇಳಿದ್ರೆ, ನಾನು ಅವಾಗ ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಫುಲ್ ಟೈಮ್ ವರ್ಕರ್ ನಾನು.
ಓಕೆ ಸರ್. ಹಾಂ.
ಇಲ್ಲೇ ಗಂಗಾವತಿಯಲ್ಲಿ ನಾನು ಮತ್ತು ಶಿವಪುತ್ರ ಮತ್ತು ಬೇರೆ ಬೇರೆ ಇಲ್ಲಿಯ ದಲಿತ ಸಂಗಾತಿಗಳು ಸೇರಿಕೊಂಡು ದಲಿತ ಸಂಘರ್ಷ ಸಮಿತಿಯನ್ನು ಏನಪ್ಪ ಅಂದ್ರೆ ಒಂದು ವರ್ಗ ದೃಷ್ಟಿಕೋನದಲ್ಲಿ, ಕಮ್ಯುನಿಸ್ಟ್ ಒಂದು ದೃಷ್ಟಿಕೋನದಲ್ಲಿ ಆರಂಭ ಮಾಡಬೇಕು ಅಂತೇಳಿ ಆರಂಭ ಮಾಡಿದ್ವಿ. ನಮ್ಮ ಜಿಲ್ಲೆಯಲ್ಲಿ ನಾವೇನಪ್ಪ ಅಂದ್ರೆ founder members DSS.
Okay sir. ಹಾಂ. Okay sir.
ಅದು ಬೇರೆ ಒಂದು ಕೃಷ್ಣಪ್ಪ ಗ್ರೂಪು ಅಂಥೇಳಿ ಅವ್ರದ್ದು ಬೇರೆ ಇತ್ತು, ಅವರೆಲ್ಲ ಅವ್ರದ್ದೊಂದು ಬೇರೆ ನಿಲುವುಗಳಿದ್ದವು.
ಹಾಂ ಹಾಂ.
ನಮ್ಮ ನಿಲುವು ಏನಪ್ಪ ಅಂತಂದ್ರೆ ವರ್ಗ ಹೋರಾಟ ಮತ್ತು ಮಾರ್ಕ್ಸನ ತಿಳುವಳಿಕೆ ಏನಿತ್ತು ಅದರ ಆಧಾರದ ಮೇಲೆ ಮಾಡಬೇಕು ಅಂಥೇಳಿ ಇಲ್ಲಿ ಭೂ ಹೋರಾಟ ಸ್ಟಾರ್ಟ್ ಮಾಡಿದ್ವಿ ನಾವು.
ಓಕೆ ಸರ್.
ನಮ್ಮ ರಾಯಚೂರು ಮತ್ತು ಯಾದಗಿರಿ, ಗುಲ್ಬರ್ಗ, ಬೀದರ್ ಈ ಎಲ್ಲ ಜಿಲ್ಲೆಗಳನ್ನು ತೆಗೆದುಕೊಂಡ್ರಪ್ಪ ಅಂತಾರೆ, ನಮ್ಮದು ಒಂದು ಏನಪ್ಪ ಅಂದ್ರೆ ಪ್ರಥಮ ಭೂ ಹೋರಾಟ ದಲಿತರದು ಅಂತೇಳಿ.
ಅಬ್ಬಬ್ಬ, ಅಂದರೆ ಈ ಭಾಗದಲ್ಲಿ ಪ್ರಥಮ ಹೋರಾಟ ಅಂತ.
ಹೌದು, ಪ್ರಥಮ ಭೂ ಹೋರಾಟ ಇವ್ರದ್ದು ಏನಪ್ಪ ಅಂದ್ರೆ ದಲಿತರದು ಅಂತೇಳಿ ನನ್ನ ಅನಿಸಿಕೆ, ಅಭಿಪ್ರಾಯ.
ಎಸ್ ಸರ್. ಹ್ಞೂ. ಓಕೆ ಸರ್.
ಮತ್ತೆ ಸಣ್ಣ ಪುಟ್ಟದ ಏನಾರ ಇರ್ಬೋದು, ಆದರೆ ಇಲ್ಲಿ ಏನಪ್ಪ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಏನಪ್ಪ ಅಂದ್ರೆ ಒಂದು ಸುಮಾರು 250-300 ಎಕರೆದ್ದು ನಾವೇನಪ್ಪ ಅಂದ್ರೆ ಭೂ ಹಂಚಿಕೆ ಮಾಡಿಸಿದ್ವಿ ಅವಾಗ.
ಇಲ್ಲ ಸರ್, ಖಂಡಿತ ಸರ್. ಹಾಂ ಹಾಂ. ಓಕೆ ಸರ್, ಓಕೆ ಓಕೆ.
ಮತ್ತು ಅದಕ್ಕೆಲ್ಲ ಬೋರ್ಡ್
ಈಗ ಸರ್, ಈಗ ಸಂಡೂರು ಭೂ ಹೋರಾಟ ಅಂತೇಳಿ ಘೋರ್ಪಡೆ ವಿರುದ್ಧ ನಡೆದಂಥದ್ದು ಹೋರಾಟ.
ಅವ್ರದ್ದೆಲ್ಲ ಆಗಿದೆ ಅದು. ಹೌದೌದು, ಅವ್ರದ್ದು ಬೇರೆ ಅದು.
ಹಾಂ
ನಾನು ಅದಕ್ಕೆ ಈಗ ಇಲ್ಲಿ ಈ ಭಾಗದ್ದಂತ ತೊಗೊಂಡೆ ನಾನು.
ಹಾಂ ಸರ್. ಹಾಂ.
ಇನ್ನು ಇಡೀ ಉತ್ತರ ಕರ್ನಾಟಕ ಅಂದರೆ ಬಿಜಾಪುರ, ಅಲ್ಲಿ ಧಾರವಾಡ, ಬೆಳಗಾವಿ ಆ ರೀತಿಯಲ್ಲಿ ದಲಿತ ಚಳವಳಿಗಳು ಬರಲಿಲ್ಲ ಅಲ್ಲಿ. ಅದಕ್ಕೆ ಬೇರೆ ಕಾರಣಗಳಿದ್ದಾವೆ, ಅದನ್ನ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗಲ್ಲ.
Okay sir, okay sir.
ಆದರೆ ಈ ಹೋರಾಟಗಳಲ್ಲಿ ನಾನು ತೊಡಗಿಕೊಂಡಿರುವಾಗ ಲಂಕೇಶ್ ಪತ್ರಿಕೆ ಅವರ ಟೀಕೆ ಟಿಪ್ಪಣಿಗಳಿಗೆ ನಾನು ಪ್ರತಿಕ್ರಿಯೆಗಳನ್ನು ಬರೆದು ಕಳಿಸ್ತಾ ಇದ್ದೆ.
Okay sir. ಹಾಂ ಹಾಂ.
ನಾನು ಇಲ್ಲಿಂದ ಇದೇ ಗಂಗಾವತಿಯಿಂದ ನಾನು ಏನಪ್ಪ ಅಂದ್ರೆ ಬರೆದು ಕಳಿಸ್ತಾ ಇದ್ದೆ.
ಇಲ್ಲ ಇಲ್ಲ. Okay sir.
ಇಲ್ಲಿ ಒಂದು ಚರ್ಚ್ ಇತ್ತು, ನಾವು ಯಾವ ದಲಿತರನ್ನ ಏನಪ್ಪ ಅಂದ್ರೆ ನಾವು ಸಂಘಟನೆ ಮಾಡಿದ್ವಿ. ಆ ದಲಿತರು ಒಂದು ಚರ್ಚ್ ಮಾಡಿಕೊಟ್ಟಿದ್ರು ಅವರಿಗೆ, ಏನೋ ಒಂದು ಬಿಲ್ಡಿಂಗ್ ಮಾಡಿ.
ಹ್ಞೂ. ಓಕೆ ಸರ್.
ಅವರೇ ನಮ್ಮ ಹೋರಾಟಕ್ಕೆ ಬಂದು ನಮ್ಮೆಲ್ಲ ನನ್ನ ಇವನೇನಪ್ಪ ಅಂದ್ರೆ ಕ್ಲಾಸ್ಗಳನ್ನು ಕೇಳಿದ ಮೇಲೆ ಆ ಚರ್ಚನ್ನು ಏನಪ್ಪ ಅಂದ್ರೆ ನಮ್ಮ ಒಂದು ಹೋರಾಟದ ಆಫೀಸಾಗಿ ಕನ್ವರ್ಟ್ ಮಾಡಿಕೊಂಡ್ರು.
ಹಾಂ. ಓಕೆ ಸರ್. ಹಾಂ.
ಹಾಂ, ಚರ್ಚನ್ನು ಏನಪ್ಪ ಅಂದ್ರೆ ಬಿಡಿಸ್ಬಿಟ್ರು ಅದನ್ನ.
ಹ್ಞೂ ಹ್ಞೂ.
ಅದು ಒಂದು ದೊಡ್ಡ ಇದು ಅಲ್ಲಿ.
ಕ್ರಾಂತಿ.
ಇವೆಂಟ್ ಆಗಿ ಬಂತದ್ದು.
ಎಸ್ ಸರ್. ಹಾಂ ಹಾಂ
ಸುಮಾರು 100-150 ದಿವಸ ಏನಪ್ಪ ಅಂದ್ರೆ ಹೋರಾಟ ಮಾಡಿದ್ವಿ. ಯಾವತ್ತಂದ್ರಪ್ಪ ಅಂದ್ರೆ 80, 81, 80, 81, 81ರಲ್ಲಿ.
ಹ್ಞೂ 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 ಹ್ಞೂ
ಅದು ಆ ಹೋರಾಟದಲ್ಲಿದ್ದಾಗ ಅವರು ಏನಪ್ಪ ಅಂದ್ರೆ ಲಂಕೇಶ್ ಅವರು ಒಂದು ದಿವಸ ನನಗೆ ಪತ್ರ ಬರೆದ್ರು.
ಹ್ಞೂ ಹ್ಞೂ
ನಾನು ಬರಿತಾ ಇದ್ನಲ್ಲ, ನೀನು ಬಂದು ನೋಡಬೇಕು, ನಿನ್ಗೆ ಏನಪ್ಪ ಅಂದ್ರೆ ಕೆಲವೊಂದು ಕುತೂಹಲ ಕೆರಳಿಸಿದ್ದಾವೆ ನಿನ್ನ ಅಭಿಪ್ರಾಯಗಳು ಅಂತೇಳಿ ಪತ್ರ ಬರೆದ್ರು ನನಗೆ.
ಹ್ಞೂ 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 ಹಾಂ
ನಾನು ಹೋಗಲಿಲ್ಲ. ಮತ್ತೆ ಒಂದು ತಿಂಗಳ ಬಿಟ್ಟು ಮತ್ತೆ ಬರೆದ್ರು, ನೀ ಬರಲಿಲ್ಲ, ಅಷ್ಟಾಗಿ ಶಿಸ್ತು ಮತ್ತು ಇದು ಇದ್ದಂಗಿಲ್ಲ ನಿನಗೆ, ನಿನಗೇನಪ್ಪ ಅಂದ್ರೆ ಇದನ್ನು ಕೊಡ್ತೀನಿ, ಏನೋ ಇಲ್ಲ ಬಸ್ ಫೇರು ಮತ್ತು ಇಳ್ಕೊಳ್ಳಿಕ್ಕೆ ಏನಪ್ಪ ಅಂದ್ರೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಿ, ಬಂದು ಹೋಗು ಅಂತಂದರು.
ಹಾಂ ಹಾಂ ಒಂದು ಅವಧಿ ಕೊಡ್ತೀನಿ. ಹಾಂ ಹಾಂ Okay sir.
ಅಲ್ಲಿ ಹೋಗಿ ಫಸ್ಟ್ ಟೈಮ್ ನಾನೇನಪ್ಪ ಅಂದ್ರೆ ಅವ್ರ ಜೊತೆಗೆ ಭೇಟಿಯಾದೆ. ಬೆಂಗಳೂರಿನಲ್ಲಿ ಗೋವಿಂದಪ್ಪ ರೋಡ್ನಲ್ಲಿ ಹಳೇದು ಬಿಲ್ಡಿಂಗ್ನಲ್ಲಿ ಇತ್ತು ಇನ್ನೂ ನಮ್ಮ ಆಫೀಸು, ಇನ್ನೂ ಹೊಸ ಸ್ವಂತ ಕಟ್ಟಡ ಆಗಿರಲಿಲ್ಲ.
ಓಕೆ ಸರ್. ಹಾಂ Okay sir.
ಆವಾಗಲೇ ಏನಪ್ಪ ಅಂದ್ರೆ ಅವ್ರನ್ನ ನಾನು ಭೇಟಿಯಾದೆ. ಅವಾಗ ಏನಂತಾರಪ್ಪ ಅಂದ್ರೆ, ಇಲ್ಲ ನೀನು ಹೋರಾಟಗಳು ಮಾಡ್ತಾ ಇರಬೇಕಾದ್ರೆ ನಿಂದೇನು ನಾವು ಅಭ್ಯಂತರ ಇಲ್ಲ, ಆದರೆ ನಿನ್ನ ಒಂದು ತಿಳುವಳಿಕೆ, ನಿನ್ನ ಒಂದು ವಿಚಾರಗಳು ಜನರಿಗೆ ತಲುಪಲಿ, ಆ ಒಂದು ನಿಟ್ಟಿನಲ್ಲಿ ಏನಪ್ಪ ಅಂದ್ರೆ ಆ ಕಡೆಯಿಂದ ನೀನು ರಿಪೋರ್ಟ್ ಮಾಡು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನೇನು ರಿಪೋರ್ಟು ಅವೆಲ್ಲ ಮಾಡಿ ರೂಢಿ ಇಲ್ಲ ಅಂತ ಹೇಳಿದೆ.
ಹಾಂ
ನೀ ಏನು ಬರಿತಾ ಇದೀಯಾ, ಅವು ಯೂನಿವರ್ಸಿಟಿ ಲೆಕ್ಚರ್ಗಳು ಸಹಿತ ಏನಪ್ಪ ಅಂದ್ರೆ ಆ ಥರ ಓದ್ಕೊಂಡಂಗೆ ನಾನು ಕಾಣಲ್ಲ.
ಅಬ್ಬಾ.
ಅದರಲ್ಲಿ ರಾಯಚೂರಿನಲ್ಲಿ ಏನಪ್ಪ ಅಂದ್ರೆ ನಾನು ತಿಳ್ಕೊಂಡಂಗೆ ಏನಪ್ಪ ಅಂದ್ರೆ ಅಲ್ಲಿ ಅಂಥ ಒಂದು.